ರಾಮಾಯಣವನ್ನ ಬರ್ದಿದ್ ಯಾರು?
ಯಾರಿಗೆ ಗೊತ್ತು?
ಹ್ಮ್ ಗೊತ್ತಿಲ್ವಾ ನಿಮ್ಗೆ ರಾಮಾಯಣ ಬರ್ದಿದ್ದು?
ಯಾರಿಗೆ ಗೊತ್ತು? ನಾವು ಅದ್ರ ಬಗ್ಗೆ ಇನ್ನೂ ತಲೆ ಕೆಡಿಸ್ಕೊಂಡಿಲ್ಲ.
ಸರ್, ರಾಮಾಯಣವನ್ನ ಬರ್ದಿದ್ ಯಾರು?
ಗೊತ್ತಿಲ್ಲ.
ಬರ್ರಿ, ಯಾಕ್ರಿ ಓಡ್ತಾ ಇದೀರಾ? ಮರ್ಯಾದ ಪುರುಷೋತ್ತಮ ಅಂತ ಯಾರನ್ನ ಕರೀತಾರೆ?
ನನ್ನನ್ನೇ ಇರ್ಬೋದು ಫ್ಯೂಚರಲ್ಲಿ.
ಮರ್ಯಾದ ಪುರುಷೋತ್ತಮ ಅಂತ ಯಾರನ್ನ ಕರೀತಾರೆ?
ಸರ್, ನಿಜವಾಗ್ಲೂ ಗೊತ್ತಿಲ್ಲ ಸರ್.
ಹೆಸರೇನು?
ಲಿಖಿತ.
ಏನ್ ಓದ್ತಾರ ನೀವು?
ನೈನ್ತ್.
Ninth, okay. Shriram ಹುಟ್ಟಿದ್ದೆಲ್ಲಿ, ಜನ್ಮಸ್ಥಳ?
ಗೊತ್ತಿಲ್ಲ, ಗೊತ್ತಿಲ್ಲ.
ರಾಮಾಯಣ ಗೊತ್ತಿದ್ಯಾ?
ಹಾಂ.
ರಾಮಾಯಣ ಬರ್ದಿದ್ಯಾ? ಗೊತ್ತಿಲ್ಲ. ನಿಮ್ ಸ್ಕೂಲಲ್ಲಿ ಇದೆಲ್ಲ ಹೇಳ್ಕೊಡೋದಿಲ್ವಾ?
ನಮ್ಮ ಸ್ಕೂಲಲ್ಲಿ ಹೇಳ್ಕೊಡೋದು.
ರಾಮಾಯಣದ ಬಗ್ಗೆ ಏನು ಹೇಳ್ಕೊಡೋದಿಲ್ವಾ?
ಹಾಂ.
ಓ, ಹೀಗೆಲ್ಲ ನಡೀತಾ ಇದೆ ಇವಾಗಿನ ಸಿಲೆಬಸ್. ರಾಮಾಯಣದ ಬಗ್ಗೆ ಯಾವುದೇ ರೀತಿಯ ಮಾಹಿತಿಯನ್ನ ಈ ಶಾಲೆಗಳಲ್ಲಿ ಹೇಳ್ಕೊಡ್ತಾ ಇಲ್ಲ. ಒಂಬತ್ತನೇ ತರಗತಿ ಹುಡುಗಿ. ಆ, ನಮಸ್ತೆ, ನಿಮ್ಮ ಹೆಸರು?
ಮನೋಜ್ ಅಂತ.
ಏನ್ ಓದ್ತಾ ಇದ್ದೀರಾ?
B com fourth sem.
Okay sir, ಮೂರು ಕ್ವಶನ್ಸ್ ಇದೆ. ಆ, ರಾಮಾಯಣವನ್ನ ಬರ್ದಿದ್ ಯಾರು?
ಯಾರಿಗೆ ಗೊತ್ತು?
ಹ್ಮ್ ಗೊತ್ತಿಲ್ವಾ ನಿಮ್ಗೆ ರಾಮಾಯಣ ಬರ್ದಿದ್ದು?
ಯಾರಿಗೆ ಗೊತ್ತು? ನಾವು ಅದ್ರ ಬಗ್ಗೆ ಇನ್ನೂ ತಲೆ ಕೆಡಿಸ್ಕೊಂಡಿಲ್ಲ.
ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ ಇವರು.
ಹಾಂ.
ಓಕೆ, ಮರ್ಯಾದ ಪುರುಷೋತ್ತಮ
ಅದ್ರ ಅಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ರೆ ಎಷ್ಟೊತ್ತಿಗೆ ನಾನು ರಾಮ ಆಗ್ಬಿಡ್ತಿದ್ದೆ.
ಹ್ಮ್ ಅಲ್ಲ?
ಅದಕ್ಕೆ
ಓಕೆ ಓಕೆ ಮರ್ಯಾದ ಪುರುಷೋತ್ತಮ ಅಂತ ಯಾರನ್ನ ಕರೀತಾರೆ?
ನನ್ನನ್ನೇ ಇರ್ಬೋದು ಫ್ಯೂಚರಲ್ಲಿ.
ಫ್ಯೂಚರ್ ಅಲ್ಲಿ ಇವರನ್ನೇ ಮರ್ಯಾದ ಪುರುಷೋತ್ತಮ ಅಂತ ಕರಿಬೋದಂತೆ ಅಂತ ಇವ್ರು ಹೇಳ್ತಾ ಇದ್ದಾರೆ. ನಿಮ್ಮ ಹೆಸರು ಇನ್ನೊಂದ್ಸತಿ ಹೇಳಿ.
ಹ್ಞೂ ಮನೋಜ್ ಅಂತ.
ಮನೋಜ್ ಅಂತ. ಓಕೆನಾ? ಮುಂದಿನ ಮರ್ಯಾದ ಪುರುಷೋತ್ತಮ ಯಾರು ಅಂದ್ರೆ ಮನೋಜ್ ಅಂತ ಅವರೇ ಹೇಳ್ಕೊತಿದ್ದಾರೆ. ಸೊ ಶ್ರೀರಾಮ್ ಗೊತ್ತಿದೆಯಾ ನಿಮ್ಗೆ?
ಹಾಂ ಹಾಂ.
ಶ್ರೀರಾಮ್ ಗೊತ್ತಿದ್ಯಾ? ಎಲ್ಲಿ ಹುಟ್ಟಿದವರು, ಜನ್ಮಸ್ಥಳ ಅವ್ರದ್ದು
ಎಲ್ಲ ಹುಟ್ಟಿದ್ದು ಗೊತ್ತಿಲ್ವಾ? ಗೊತ್ತಿಲ್ವಂತೆ.
ನಿಮ್ಗೆ?
ನಮ್ಗೆ ಗೊತ್ತಿಲ್ಲ, ಅದಕ್ಕೆ ಅವನ್ನ ಕೇಳಿದ್ದು.
ಓಕೆ, ಇವರಿಗೆ ಶ್ರೀರಾಮ್ ಎಲ್ಲಿ ಹುಟ್ಟಿದ್ದು ಅಂತ ಗೊತ್ತಿಲ್ಲ. ಮರ್ಯಾದ ಪುರುಷೋತ್ತಮ ಯಾರು ಅಂತ ಕೇಳಿದ್ರೆ ಮುಂದಿನ ಮರ್ಯಾದ ಪುರುಷೋತ್ತಮ ನಾನೇ ಅಂತ ಹೇಳಿದ್ದಾರೆ. ಮತ್ತೆ ರಾಮಾಯಣದ ಬಗ್ಗೆ ನಾನು ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಿದ್ದಾರೆ.
ಅವಶ್ಯಕತೆ ಇಲ್ಲ ಅಂತಲ್ಲ, ಮುಂದೆ ಅದ್ರ ಬಗ್ಗೆ ಯೋಚನೆ ಮಾಡೋಣ.
ಓಕೆ, ಇವಾಗ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಗೊತ್ತಿದೆ ನಿಮ್ಗೆ?
ಹಾಂ.
ಅವ್ರ ನೆಕ್ಸ್ಟ್ ಸಿನಿಮಾ ಯಾವುದು?
ನೆಕ್ಸ್ಟ್ ಯಾವ್ದಪ್ಪ? ಡೆವಿಲ್.
ಡೆವಿಲ್.
ಉತ್ತಮ್ ಅಂತ.
ಉತ್ತಮ್, ಓಕೆ. ಏನ್ ಓದ್ತಾ ಇರಾ?
B Com national.
B com. Sir, ರಾಮಾಯಣವನ್ನ ಬರ್ದಿದ್ಯಾರು sir?
Valmiki.
Okay. ಶ್ರೀರಾಮನ್ ಜನ್ಮಸ್ಥಳ ಯಾವುದು?
ಅಯೋಧ್ಯೆ.
ಹಾಗೆ ಮರ್ಯಾದ ಪುರುಷೋತ್ತಮ ಅಂತ ಯಾರನ್ನ ಕರೀತಾರೆ?
ಮರ್ಯಾದ
ಮರ್ಯಾದ ಪುರುಷೋತ್ತಮ.
ಗೊತ್ತಿಲ್ಲ, ಗೊತ್ತಿಲ್ಲ ಸರ್.
ಟ್ರೈ ಮಾಡಿ, ಅದರಲ್ಲೇ ಇದೆ ಎಲ್ಲ ಉತ್ತರ, ಬೇರೆ ಎಲ್ಲೂ ಹೋಗಿಲ್ಲ.
ರಾಮನ್ನೇ ಕರೀಬೋದು.
ರಾಮನ್ನೇ ಮರ್ಯಾದ ಪುರುಷೋತ್ತಮ ಅಂತ ಕರೀತಾರೆ.
ಹ್ಮ್.
Right answer.
ಹಾ, ಹನುಮಾನ್ ಚಾಲೀಸು ಡೈಲಿ ಪಠಣ ಮಾಡ್ಬೇಕು. ನಿಮ್ಗೆ ಇದನ್ನ ಓದಿದ ತಕ್ಷಣ ಸ್ಪಿರಿಚುವಲ್ ಮೈಂಡ್ ಹೋಗ್ತೀರಾ ನೀವು, ಕಾನ್ಸಂಟ್ರೇಷನ್ ಇಂಪ್ರೂವ್ ಆಗುತ್ತೆ.
Okay, thank you.
ಬರುತ್ತಲ್ಲ ಕನ್ನಡ ಓದ್ಬೋದಾ Daily?
ಬರುತ್ತೆ. Thank you.
ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನಿಶಾಂತ್ ಅಂತ.
ಓಕೆ, ಮೂರು ಪ್ರಶ್ನೆ ಕೇಳ್ತೀನಿ.
ಹಾ.
ಸರ್, ರಾಮಾಯಣವನ್ನ ಬರ್ದಿದ್ ಯಾರು?
ಗೊತ್ತಿಲ್ಲ.
ಬರ್ರಿ, ಯಾಕ್ರಿ ಓಡ್ತಾ ಇದೀರಾ? ಸರ್, ರಾಮಾಯಣವನ್ನ ಬರ್ದಿದ್ದು ಯಾರು ಸರ್?
ಅವ್ರು ಅವ್ರು
ವಾಲ್ಮೀಕಿ ಅಂತೆ.
ವಾಲ್ಮೀಕಿ ಅಂತೆ.
ಹಾ, ಅವು ತಗೊಂಬಿಡಿ ಅಣ್ಣ.
ಇರಿ ಇರಿ ಇರಿ. ಹಾ, ಇಲ್ಲ ಇಲ್ಲ ಇಲ್ಲ, ಯಾಕೆ ಒಂದೇ ಪ್ರಶ್ನೆಗೆ ನೀವು ಹಿಂಗ್ ಅನ್ಬಿಟ್ರೆ?
ನಾನೇನೋ ಕ್ರಿಕೆಟ್ ಬಗ್ಗೆ ಕೇಳ್ತೀರಾ ಅನ್ಕೊಂಡೆ ಸರ್.
ಓಕೆನಾ? ಸೊ ಇವಾಗ ಮರ್ಯಾದ ಪುರುಷೋತ್ತಮ ಅಂತ ಯಾರನ್ನ ಕರೀತಾರೆ?
ಸರ್, ನಿಜವಾಗ್ಲೂ ಗೊತ್ತಿಲ್ಲ ಸರ್, ನಿಜವಾಗ್ಲೂ ಗೊತ್ತಿಲ್ಲ ಸರ್, ಗೊತ್ತಿಲ್ಲ ಸರ್.
ನಿಜವಾಗ್ಲೂ ಗೊತ್ತಿಲ್ವಾ? ಓಕೆ, ಶ್ರೀರಾಮ ಗೊತ್ತಾ?
ಶ್ರೀರಾಮ್.
ರಾಮ ರಾಮ್ ಮರ್ಯಾದ ಪುರುಷೋತ್ತಮ ಅಂತ ಯಾರನ್ನ ಕರೀತಾರೆ?
ರಾಮನೇ ಸರ್. ಹಾಂ ಸರ್, ಹೇಳಿ ಸರ್.
ಆ, ಶ್ರೀರಾಮನ ಧರ್ಮಪತ್ನಿ ಹೆಸರೇನು?
ಸರ್, ಸೀತಾಮಾತಾ.
ಸೀತಾಮಾತೆಯ ತಂದೆ ಹೆಸರೇನು?
ಅದು ಅಷ್ಟುವರೆಗೂ ಗೊತ್ತಿಲ್ಲ ಸರ್, ತಿಳಿದಿರೋಷ್ಟವರೆಗೂ ಹೇಳ್ತೀವಿ. ಓಕೆ
ಆಂಜನೇಯನ ಜನ್ಮಸ್ಥಳ ಯಾವುದು?
ಸರ್, ನಮ್ಮ ಕರ್ನಾಟಕನೇ ಸರ್.
ಹ್ಮ್ ಕರ್ನಾಟಕದ
ಎಲ್ಲ ಇದು ಅಂಜನಾದ್ರಿ ಬೆಟ್ಟ.
ಹ್ಮ್ Okay.
Okay sir.
ರಾವಣನ ಜನ್ಮಸ್ಥಳ ಯಾವುದು?
Sri Lanka.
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 Okay, ಇವರಿಗೆ ಒಂದು ಪುಸ್ತಕವನ್ನ ಉಡುಗೊರೆಯಾಗಿ ಕೊಡಬೇಕಾಗಿ
Okay sir. ಇಲ್ಲಿ ಸರ್.
ಹನುಮಾನ್ ಚಾಲೀಸ್ ಡೈಲಿ ಓದಿ.
ಆದ್ರೆ ನಮ್ಮ ದೇವ್ರನ್ನ ಯಾವತ್ತೂ ನಾವು ಬಿಟ್ಕೊಡೋದಿಲ್ಲ, ಓಕೆನಾ ಸರ್?
ಇರಬೇಕು ಸರ್.
ಇರ್ಬೇಕು ಅಂತಲ್ಲ ಸರ್, ನಮ್ಗೆ ಎದೆಯಲ್ಲಿದೆ, ಓಕೆನಾ?
ಓಕೆ,
ಇಲ್ಲಿರೋರ್ಗೆ ಎಲ್ಲರಿಗೂ ಇದೆ, ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ ಅಷ್ಟೇ, ಓಕೆನಾ?
ಹಾ
ಸ್ನೇಹಿತರಿಗೆ ಒಂಚೂರು
ಇರ್ಲಿ ಸರ್. ಸರ್, ಅವ್ರಿಗೂ ಒಂದು ಚಾನ್ಸ್ ಕೊಡಿ ಸರ್.
ಹಾ ಸರಿ ಸರಿ, ಎಲ್ಲರೂ ಎಲ್ಲರೂ
ಹನುಮಾನ ಚಾಲೀಸ್ ಒಂದು ಕೊಡಿ ಸರ್, ಕೊಡಿ ಸರ್. ಕೊಟ್ರೆ ಸರ್ ಇನ್ನೂ ಒಳ್ಳೇದು ಸರ್.
ಬನ್ನಿ ಬನ್ನಿ ಬನ್ನಿ.
ಡೈಲಿ ಓದಿ.
ಇವ್ರು ಬಂದು ಇನ್ನೊಂದು ಕ್ವಶನ್.